ಮೊಗ್ರಾಲ್ ಪುತ್ತೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕ್ರೈನ್ ಅಪಘಾತ, ಇಬ್ಬರ ದಾರುಣ ಸಾವು. ಮೊಗ್ರಾಲ್ ಪುತ್ತೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕ್ರೈನ್ ತುಂಡಾಗಿ ಬಿದ್ದು ಉಂಟಾದ ಅಪಘಾತದಲ್ಲಿ ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಕೋಯಿಕ್ಕೋಡು ವಡಗರ ನಿವಾಸಿಗಳಾದ ಅಕ್ಷಯ್ ಹಾಗೂ ಅಶ್ವಿನ್ ಸಾವನ್ನಪ್ಪಿದ ದುರ್ದೈವಿಗಳು. ಇಂದು ಮಧ್ಯಾಹ್ನ 12 ಗಂಟೆಯ ಸುಮಾರಿಗೆ ಈ ದುರ್ಘಟನೆ ಸಂಭವಿಸಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕ್ರೈನ್ ಉಪಯೋಗಿಸಿ ಲೈಟ್ ಅಳವಡಿಸುತ್ತಿರುವ ಮಧ್ಯೆ ಕ್ರೈನ್ ಪೆಟ್ಟಿಗೆ ತುಂಡಾಗಿ ಇಬ್ಬರು ಸರ್ವಿಸ್ ರಸ್ತೆಗೆ ಬಿದ್ದಿದ್ದಾರೆ. ಗಂಭೀರ ಗಾಯಗೊಂಡ ಇಬ್ಬರನ್ನು ಆಸ್ಪತ್ರೆಗೆ ಸಾಗಿಸುತ್ತಿರುವ ದಾರಿ ಮಧ್ಯೆ ಸಾವು ಸಂಭವಿಸಿದೆ. ಮಂಗಳವಾರ ಸಂಜೆ ಚೇರ್ಕಳ ನೀಲೇಶ್ವರ ಮೇಲ್ಸೇತುವೆಯ ಮೇಲ್ಭಾಗದಿಂದ ಅಸ್ಸಾಂ ನಿವಾಸಿ ರಾಕೀಬುಲ್ ಹಕ್ ಕೂಡ ಸಾವನ್ನಪ್ಪಿದ್ದರು.